ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ್ಯಾಗ ರೋಹಿಣಿ ಮತ್ತು ಭರತಂದ ಅಕ್ಕಿ ಕಾಳ ಮತ್ತು ರಿಸೆಪ್ಷನ್ ಲಾಗ್ ಐತಿ. ಈಗ ಇಲ್ಲಿ ಎಲ್ಲರೂ ಮಂಟಪಕ್ಕೆ ಹೋಗಾಕ ಎಲ್ಲರೂ ರೆಡಿ ಆಗತ್ತಿದ್ದು. ನಿನ್ನೆ ಲಾಗ್ನ್ಯಾಗ ನೀವು ನೋಡಿದಿರಿ, ಅರಿಶಿನ ಪ್ರೋಗ್ರಾಮ್ ಆಯಿತು. ಅರಿಶಿನ ಮುಗಿಸ್ಕೊಂಡು ಎಲ್ಲರೂ ನೈಟ್ ಮನೆಗೆ ಬಂದಿದ್ದು. ಸೊ ಇಲ್ಲಿ ಎಲ್ಲರೂ ಮನ್ಯಾಗ ಮಲ್ಕೊಂಡು ಜಳಕ ಮಾಡಿ ಈಗ ಎಲ್ಲರೂ ಮತ್ತು ಹಾಲ್ ಕಡೆ ಹೊಂಟಿದ್ದು. ಇಲ್ಲಿ ಕಾಕು ಅದ ಎಲ್ಲರೂ ರೆಡಿ ಆಗತ್ತಿರು ಒಬ್ಬೊಬ್ರು. ನಮ್ಮ ತಾತ್ಯ ಇಲ್ಲಿ ಜಳಕ ಮಾಡಿ ರೆಡಿಯಾಗಿ ನಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗಾಕ ಬಂದಿರು. ಇಲ್ಲಿ ನಾನು, ತಾತ್ಯ ಮತ್ತು ಸೂರಜ ಎಲ್ಲರೂ ಮಂಟಪ ಕಡೆ ಹೊಂಟಿದ್ದು ಮದ್ವೆ ಹಾಲಿಗೆ. ಇಲ್ಲಿ ಕಾರ್ನ್ಯಾಗ ನಾವು ಒಂದು ಐದಾರು ಜನ ಅಷ್ಟ ಹೊಂಟಿದ್ದು. ಬಾಕಿದವರೆಲ್ಲ ಬೈಕ್ ಮೇಲೆ ಬರಾತಿರು, ಅಣ್ಣ ಪಪ್ಪ ಅದ. ಮತ್ತೊಂದು ಟ್ರಿಪ್ಪ ಕಾರ್ ತೊಗೊಂಡು ಮತ್ತು ಕೆಲವೊಂದು ಜನ ಕರ್ಕೊಂಬರ್ತೇನಂತ ಹೇಳಿದ್ದು ತಾತ್ಯ. ಹಾಗಾಗಿ ಫಸ್ಟ್ ನಾವೆಲ್ಲರೂ ಹೊಂಟಿದ್ದು.
ಇಲ್ಲಿ ಬಂದ ತಕ್ಷಣ ನಾನು ಬಾಂಡೆ ಅದೆಲ್ಲ ಜೋಡ್ಸಾತಿದ್ನಿ. ಬೆಳಿಗ್ಗೆ 8 ಗಂಟೆಗಂದ್ರೆ ಇಲ್ಲಿ ಹಾಲಿಗೆ ಬಂದಿದ್ದು. ಮಂದಿ ಎಲ್ಲ ಇನ್ನೂ ಬರೋದು ಲೇಟ್ ಆಗ್ತೈತಿ, ಅಷ್ಟೊತ್ತನ ನಾವು ಏನೇನು ಕೆಲಸ ಇದಾವನ್ನೆಲ್ಲ ಮುಗಿಸ್ಕೊಂಬಿಡೋಣ ಅಂತಂದು ಇಲ್ಲಿ ಎಲ್ಲರೂ ಕೂಡಿ ಬಾಂಡೆ ಎಲ್ಲ ಜೋಡಿಸಿಡಾತಿದ್ದು. ನಿಮಗೆ ಲಾಸ್ಟ್ ಲಾಗ್ನ್ಯಾಗ ಹೇಳಿದೇನು, ರೋಹಿಣಿಗೆ ಮದ್ವೆಗಿಂತ ಮುಂಚೆನೇ ಎಲ್ಲ ಸ್ವಲ್ಪ ಬಾಂಡೆ ಅದ ಕೊಟ್ಟಿದ್ದಾರು. ಆಲ್ರೆಡಿ ಭರತ್ ಮನೆ ಮಾಡಿದಾನು ಬೆಳಗಾವ್ನ್ಯಾಗ ಬಾಡ್ಗೆ ಮನೆ. ಸೊ ಅಲ್ಲೆಲ್ಲಾನು ಬಾಂಡೆ ಕೊಟ್ಟು ಸೆಟ್ ಮಾಡಿದಾರು. ಈಗ ಸ್ವಲ್ಪ ಅಷ್ಟ ಪದ್ಧತಿ ಪ್ರಕಾರ ಒಂದು ನಾಲ್ಕೈದು ಬಾಂಡೆ ಆದರೂ ಇರಬೇಕು ಮದ್ವೆಯಾಗ. ಹಾಗಾಗಿ ಮೇನ್ ಮೇನ್ ಏನು ಬಾಂಡೆ ಇದಾವಲ್ಲ ಅವನ್ನಷ್ಟ ತೊಗೊಂಬಂದೀನಿ. ಅವನ್ನೆಲ್ಲಾನು ಈಗ ಬೆಡ್ ಮೇಲೆ ಅರೇಂಜ್ ಮಾಡತ್ತಿದ್ದು ತಾತ್ಯ, ಕಾಕು, ನಾವು ಎಲ್ಲರೂ ಕೂಡಿ.
ನಿಮ್ಮ ಮಮ್ಮಿ ತಗೋದೆ ಅಂದ್ರೆ ನಿಮ್ಮ ಮಮ್ಮಿ ಬಿಡಿಸಿ ಅನ್ನ ಇವರೆಲ್ಲ ಏನ್ ತೆಗಿತಾರ.
ಅವರು ಲಾಸ್ಟ್ ಬಾಂಡೆ ಜನ ಪ್ಲಾನ್ ಹಾಕಿದ್ರು.
ಅವ್ರ ಅಂದಿರ ನಾನ ಬ್ಯಾಡ
ನೋಡ್ತೇನೆ ಅವ್ರು ಹೆಂಗೆ ಬರ್ತಾವ್ರಿ ಸರ್ ನಿನ್ನ ಅವಂಗಂತ
ಆ? ಅವ್ರು
ನಾನು ತಗೋಬೇಡ ಅವ್ರನ್ನ ತಗೋ.
ಇನ್ನ ಇದನ್ನ ಚಾಲು ಆಗಿಲ್ಲ ಅನ್ನ.
ನಿಲ್ಲ ಚಕ್ರ.
ಆಚೆ ಕಡೆ ಕೈ ಮಾಡಿ.
ಇವೊಂದ್ ಎರಡು ಹಾಕ್ಸರು ಗಗನ.
ಆಚೆ ಕಡೆ.
ಮತ್ತೆ ಇವು ಆರ್ತಿ ತಗೊಂಡ್ ಇವ್ರು ಕಾಣಪದ ತಂದಾರ ನೋಡ್ರಿ.
ಇವ್ನ ಹೆಂಗ್ ಇಟ್ಟೆನ ಇಲ್ಲಿ ಇಡು. ಈ ಕಡೆ ಇನ್ನ
ನಾನು ಕ್ಯಾರಿ ಬ್ಯಾಗ್ ತೆಗಿತ.
ಅಲ್ಲಿ ನಮ್ಮ ಪಾವನ್ಯರ್.
ಹಾ.
ಹ್ಮ್ ಹ್ಮ್ ತೆಗಿಲ್ಲ ನೋಡ್ರಿ, ಹೇಗೆ ಚೆನ್ನಾಗಿ.
ತೆಗಿಯೋದು ಕ್ಯಾರಿ ಬ್ಯಾಗ್.
ನೀವ್ಯಾರು?
ನಾನು ತಂದೆ, ನಾನು ಎರಡು ಮನ್ಯಾಗ ಹೊಸ ಇದ್ದು ತಂದೆ.
ಇವನ್ ಡಬ್ಬ ಹಚ್ತಿದ್ದಿಲ್ಲಕ್ಕ?
ಬೇಡತ್ತಲ್ಲ.
ಹಾ, ಹಂಗೆ ಇಡು.
ಇವನ್ನೆಲ್ಲ ಹೆಂಗ ಹಚ್ಚ ಅವ್ನ್ ಡಬ್ಬ ಹಚ್ತಿದ್ದಿಲ್ಲ.
ಹಾ.
ಅವ್ನ್ ಪಡಿ ಬರ್ತತಿ ಏನ್ ಬಿದ್ದಿ?
ಅದಕ್ಕೆ ಹೇಳಿಲ್ಲ.
ಹಾ, ನಿಮ್ ಕಡೆ. ಹಾ, ಆ ಪ್ಲೇಟ್ ಮುಂದೆ ಇಡ್ಬೇಕಲ್ಲ ಸರ್. ಹಾ, ಕೊಡ ಕಾಣಂಗಿಲ್ಲ. ಕಮ್ಮಿ ಬೇಡ. ಆ ಪ್ಲೇಟ್ ಇಲ್ಲ, ಅಂದ್ರ ಹಾ ಕಾಣ್ತಾವಲ್ಲ ಹಂಗೆ ಮಾಡೋದು. ಇಲ್ಲಿ ಇಡ, ಇಲ್ಲಿ ಇಲ್ಲಿ ಇಡು. ಶಾವಿಗೆ ಊದು ದೊಡ್ಡ ಪ್ಯಾಕೆಟ್ ತರೋಗ್ಬಿಟ್ಟು ಅವನ್ ಸಣ್ಣ.
ಬೆಳಿಗ್ಗೆ ಇಲ್ಲಿ ಹಾಲ್ದಾಗ ನಾಷ್ಟಾಕ್ಕೆ ಅರೇಂಜ್ ಮಾಡಿರು ಉಪ್ಪಿಟ್ಟ ಮತ್ತು ಚಾ. ಸೊ ಎಲ್ಲರೂ ಫ್ಯಾಮ್ಲಿ ಮೆಂಬರ್ಸ್ ಬಂದವ್ರನ್ನ ಫಸ್ಟ್ ನಾಷ್ಟಾ ಎಲ್ಲ ಮಾಡತ್ತಿರು. ಪಾವ್ನೇರೆಲ್ಲನೂ ಇಲ್ಲೇ ಬೆಂಗ್ಳೂರು ಪಾವ್ನೇರು ಬಂದಿರು, ಅವ್ರಿಗೂ ನಾಷ್ಟಾಕ್ಕಾಯ್ತು ಮತ್ತು ಮನೆ ಮಂದಿಗೆ ಎಲ್ಲರಿಗೂ ಆಗ್ತೈತಿ. ಮನ್ಯಾಗನ ಮಾಡ್ಕೋತ ಕುಂತ್ರೆ ಮತ್ತು ಭಾಳ ಲೇಟ್ ಆಗ್ತೈತಿ ಅಂತಂದು ಇಲ್ಲೇ ಮದ್ವೆ ಮನ್ಯಾಗನ ಹಾಲ್ದಾಗ ಉಪ್ಪಿಟ್ಟು ಮತ್ತು ಚಾ ಅರೇಂಜ್ಮೆಂಟ್ ಮಾಡಿರು. ಸೊ ಈಗ ಎಲ್ಲರೂ ಬಂದ ತಕ್ಷಣ ಫಸ್ಟ್ ಚಾ ಮತ್ತು ಉಪ್ಪಿಟ್ಟು ತೊಗೊಳತ್ತಿರು. ಮನ್ಯಾಗ ಯಾವ್ದಾರೆ ಫಂಕ್ಷನ್ ಇದ್ರೆ ಎಲ್ಲ ಹೆಂಗಸರು ರೆಡಿ ಆಗೋದನ್ನ ಒಂದು ದೊಡ್ಡ ಕೆಲಸ ಇರ್ತೈತಿ. ಅಂಥದ್ರಾಗ ನಾಷ್ಟ ಮಾಡು, ಅಡ್ಗೆ ಮಾಡು, ಕೆಲಸ ಮಾಡು, ಇದು ಯಾವುದೂ ಆಗಂಗೇ ಇಲ್ಲ. ಹಾಗಾಗಿ ನಮ್ಮ ಕಾಕು ನಮ್ಮ ಮನೆಗೆ ನಮ್ಮ ರಾತ್ರಿನ ಹೇಳಿ ಕಳ್ಸಿಳು, ಎಲ್ಲ ಅರೇಂಜ್ಮೆಂಟ್ ಇಲ್ಲೇ ಐತಿ ನಾಷ್ಟಾಕ. ಸೊ ಹೇಳ್ರಿ, ಜಳಕ ಮಾಡಿರಿ ಮತ್ತು ರೆಡಿಯಾಗಿ ಬಂದುಬಿಡ್ರಿ, ಅದು ಲಘು ಬರ್ರಿ, ನೀವು ರೆಡಿ ಆಗಾಕನ ಭಾಳ ಹೊತ್ತು ಹಿಡಿತೀರಿ ಅಂತಂದಿರು. ಹಾಗಾಗಿ ಎಲ್ಲರೂ ಪಟ್ನ ಎದ್ದು ಜಳಕ ಮಾಡಿದ ತಕ್ಷಣ ರೆಡಿಯಾಗಿ ಆಗಿ ಬರಾತಿರು ಒಬ್ಬೊಬ್ರು ಒಬ್ಬೊಬ್ರು. ಇಲ್ಲಿ ನಾನು, ಕಾಕು ಮತ್ತು ಮಮ್ಮಿ ಅದ ಅಷ್ಟ ನಾಷ್ಟ ಮಾಡತ್ತಿದ್ದು. ಇನ್ನು ನಮ್ಮ ಕಾಕುಗಳದ ಯಾರೂ ಬರಾಕಿಲ್ಲ, ಇನ್ನು ಮನ್ಯಾಗನ ಇದ್ದರು, ಅವರೆಲ್ಲ ರೆಡಿ ಆಗತ್ತಿರು. ಇಲ್ಲಿ ನಮ್ಮ ತಾತ್ಯಾನ ರೋಹನಿಗೆ ಫೋನ್ ಹಚ್ಚಿ ಗೌನಾಳ್ದಾಗಿನ ಅಲ್ಲಿ ಗಾಡಿ ಅದ ಬಿಟ್ಟು ಎಲ್ಲ ಮಂದಿನ ಕರ್ಕೊಂಬರ್ರಿ ಅಂತಂದು ರೋಹನಿಗೆ ಫೋನ್ಯಾಗ ಹೇಳಾತಿರು. ನಮ್ಮ ರೂಪಾ ಕಾಕುಗ ಸ್ವಲ್ಪ ಟಯರ್ಡ್ ಆಗಿ ಸ್ವಲ್ಪ ಆರಾಮ ಅನಿಸ್ವತ್ತಾಗಿತ್ತು ಮದ್ವೆಯಾಗ, ಆದ್ರೂ ಹಂಗನ ಕೆಲಸ ಮಾಡತ್ತಿರು, ಅನಿವಾರ್ಯ ಇತ್ತು. ಸೊ ಮುಖ ಸ್ವಲ್ಪ ಡಲ್ ಆಗೈತಿ. ಯಾವಾಗ ಬಂದ್ರಿ? ಹಾಂ ರೀ, ತಿನ್ರಿ. ಅಗದಿ ಕಡಕ್ ಕಾಣತ್ತೀರಿ ನೋಡ್ರಿ, ಕೆಂಪು ಕೆಂಪು. ಹಾಯ್ ರೀ, ಹಾಯ್ ರೀ.
ಹೇಳ್ರಿ, ನಮ್ಮ ಅಕ್ಕನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ.
ನಮ್ಮ ಅಕ್ಕನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಯಾರು ಬಿಡಿಸಿರ? ಅಕ್ಕ, ಕಾಕು. ಅಳೋದು ಯಾವಾಗ ನಿಲ್ಲಿಸಿರ್ ಆಯ್ಕೆ?
ಇದು ಚಮಚ ಮುರಿದೈತಲ್ಲ, ಇದಕ್ಕೆ ಏನ್ ಮಾಡ್ಲಿ ನಾನು?
ಸಾನ್ವಿ ಎಲ್ಲಿದಾಳ? ಹಾಂ, ಸೇ ಹಾಯ್.
ಹಾಯ್. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ ಹುಡುಗರ್ರಿ.
ನೆಕ್ಸ್ಟ್ ಮದುಮಗಂದೆ.
ಹಾಂ, ನೆಕ್ಸ್ಟ್ ಮದುಮಗ. ಈಕಿ ಲಮನೆ. ಲಮನೆ ಅಕ್ಕಿ ನೋಡಿ, ಅಲ್ಲಿ ನೋಡ್ಲ. ಲಮನೆ ಅಕ್ಕಿ.
ನಮ್ಮ ಮನ್ನು ಯಾವ ರೀತಿ ರೆಡಿ ಆಗಿದ್ದಾಳೆ ನೋಡ್ರಿ. T T T T. ಇದನ್ನ ಹಾಕ್ತೇನಿಲ್ಲ, ಇನ್ನೊಂದು ಸ್ವಲ್ಪ ಒಂದು 15 ಡೇಸ್ ರೀ ಆಗ್ತೈತಿ. ಯಾಕಂದ್ರೆ ಇನ್ನ ಅವನ್ನ ಹಾಕತ್ತೇವಲ್ಲ ನಮ್ಮ. ಏ, ಚಾ ಬಂದೈತಿ ಕಾಕು, ಚಾ.
ಹಿಡ್ಯಾಕೋ.
ಗಪ್ಪಕ್ಕ ವಿಡಿಯೋ ಮಾಡಂದಾರಲ್ಲಿ.
ನೀರು ಹಿಡ್ಕೊಂಡ ನಿಂದ್ರೋದು ಅಲ್ಲಿ ವಿಡಿಯೋ ಮಾಡಂದ್ರ ಎಲ್ಲಾರು.
ನಮ್ಮ ಮನೆಯಿಂದ ಸೀರೆ ಅದು ಅಷ್ಟೇ ಉಟ್ಕೊಂಡ್ಬಂದೀನಿ, ರೆಡಿ ಆಗಿರಲಿಲ್ಲ. ಇಲ್ಲಿ ಮನು ನಂಗೆ ಹೇರ್ ಸ್ಟೈಲ್ ಮಾಡತ್ತಿಳು, ಅಕ್ಕ ನಾ ಮಾಡ್ತೇನಂತ ಹೇಳಿಳು. ಹಾಗಾಗಿ ನಮ್ಮ ಮನೆಯಿಂದ ಜಸ್ಟ್ ಸೀರೆ ಅದ ಉಟ್ಕೊಂಡು ಅಷ್ಟೇ ಬಂದೀನಿ. ಇಲ್ಲಿ ಮದ್ವೆ ಮಂಟಪದಾಗ ಇಲ್ಲಿ ಬಂದ ನಂತರನ ರೆಡಿ ಆಗಕ್ಕೆ ಬರ್ತೈತಿ ಅಂತ ಹೇಳಿ ಈಗ ಮನು ನಂಗೆ ಹೇರ್ ಸ್ಟೈಲ ಎಲ್ಲ ಮಾಡತ್ತಿಳು. ಪ್ರತೀಕ್ಷಾದನು ರಾತ್ರಿ ಮತ್ತು ರಿಟರ್ನ್ ಕರೋಶಿಗೆ ಹೋಗಿರು. ಕರೋಶಿಗೆ ಹೋಗಿ ಅಲ್ಲಿ ಮನೆಯಿಂದನೇ ಈಗ ರೆಡಿಯಾಗಿ ಪ್ರತೀಕ್ಷಾದ ಎಲ್ಲರೂ ಬಂದಿದ್ದಾರು. ಇಲ್ಲಿ ರೋಹಿಣಿಗೆ ರೆಡಿ ಮಾಡಾತಿರು. ಅಕ್ಕಿ ಕಾಳು ಅವ್ರ ಕಡೆ ಬೆಂಗಳೂರದವ್ರದ್ದು ಅರಿಶಿನ ಸೀರೆ ಮೇಲೆ ಅಕ್ಕಿ ಕಾಳು ಬೀಳ್ತಾವಂತ ಹೇಳಿರು. ಹಾಗಾಗಿ ಇಲ್ಲಿ ರೋಹಿಣಿ ಮತ್ತು ಅರಿಶಿನ ಕಲರ್ದನ ಸೀರೆ ಉಟ್ಕೊಂಡಿಳು. ಮತ್ತು ಈಗ ಅವರೆಲ್ಲ ರೆಡಿ ಮಾಡಾತಿರು, ಮೇಕಪ್ದವರೆಲ್ಲ ಬಂದಿರು. ಆಲ್ಮೋಸ್ಟ್ ರೋಹಿಣಿ ಈಗ ರೆಡಿ ಆಗಿದ್ದಾಳು. ಇಲ್ಲಿ ಸ್ಟೇಜ್ ಮ್ಯಾಗ ಸ್ವಾಮಿಗಳು ಬಂದ ಎಲ್ಲ ಪೂಜಾದ ತಯಾರಿ ಮಾಡ್ಕೊಳತ್ತಿರು.
ಈಗ 11 ಗಂಟೆ ಸುಮಾರ್ಕಂದ್ರೆ ಎಲ್ಲ ಜನನೂ ಬಂದಿರು. ಗೌನಾಳಕ್ಕೆ ಗಾಡಿಗಳು ಕಳಿಸಿದ್ದು, ಅದ್ರಾಗೆ ಒಂದು ಎರಡು ಎರಡು ಸಲ ಟ್ರಿಪ್ ಹೋಗಿ ಕರ್ಕೊಂಬಂದಿರು. ಮತ್ತು ಓಣ್ಯಾಗಿನವ್ರ ಮತ್ತು ರಿಲೇಟಿವ್ಸ ಎಲ್ಲರೂ ಬಂದಿರು.
ಅವ್ ಏನ್ ಹೇಳಾಕತ್ತಾರ?
ಈಗ ಇಲ್ಲಿ ರೋಹಿಣಿನ ಕರ್ಕೊಂಬರಾತಿರು. ರೋಹಿಣಿ ಮತ್ತು ಭರತನ ಇಬ್ಬರನ್ನು ಸ್ಟೇಜ್ ಮೇಲೆ ಕರ್ಕೊಂಬರಾತಿರು. ಇಲ್ಲಿ ಈಗ ಸ್ಟೇಜ್ ಮೇಲೆ ರೋಹಿಣಿ ಮತ್ತು ಭರತನ ಕರ್ಕೊಂಬರಾತಿರು. ಅವ್ರ ಫ್ಯಾಮ್ಲಿದವ್ರ, ನಮ್ಮ ಫ್ಯಾಮ್ಲಿದವ್ರ ಎಲ್ಲರೂ ಕೂಡಿ ಅವ್ರ ಜೊತೆ ಬರಾತಿರು. ಬರ್ಬೇಕಾದ್ರೆ ಇಲ್ಲಿ ಫಾಗ್ ಅರೇಂಜ್ಮೆಂಟ್ ಮಾಡಿರು ರೋಹನ್ ಫ್ರೆಂಡ್ಸ. ಸೊ ಇದು ಫಾಗ್ದಾಗ ಅವ್ರು ನಡ್ಕೋತ ಬರೋದು ಎಲ್ಲ ಭಾಳ ಚಲೋ ಕಾಣತಿತ್ತು. ಇಲ್ಲಿ ನಡ್ಕೊಂತ ಬಂದ ಭರತಕ್ಕಿನ ಹಿಂಗೆ ರೌಂಡ್ ತಿರ್ಸೋದು ಎಲ್ಲನೂ ಚಂದ ಭಾಳ ಕಾಣತಿತ್ತು. ಎಲ್ಲರಿಗೂ ಭಾಳ ಇಷ್ಟ ಆಯಿತು. ಚಲೋ ಅರೇಂಜ್ಮೆಂಟ್ ಮಾಡಿದೇರಿ ಅಂತ ಅನ್ನತ್ತಿರು. ಎಲ್ಲ ಹುಡುಗರು, ಸಣ್ಣ ಹುಡುಗರು ಫಾಗ್ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಪಟ್ಟರು.
नमः। त्र्यम्बकं देवदेवाय ततोऽन्तकण्ठेश्वरामकराय। ಓಂ ಶಂಭುವೇ ನಮಃ. ತ್ರ್ಯಂಬಕಂ ದೇವದೇವಾಯ ನಮಃ.
ಅಕ್ಕಿ ಕಾಳೆಲ್ಲ ಆಯಿತು. ಅಕ್ಕಿ ಕಾಳು ಮುಗಿದ ತಕ್ಷಣ ಊಟಕ್ಕೆ ಅರೇಂಜ್ಮೆಂಟ್ ಮಾಡಿರು. ಸೊ ಈಗ ಎಲ್ಲರೂ ಊಟ ಮಾಡಾತಿರು. ಈ ಕಡೆ ಎಲ್ಲರೂ ಊಟ ಮಾಡತ್ತಿರು. ಅಲ್ಲಿ ರೋಹಿಣಿ ಮತ್ತು ಭರತ ಮತ್ತು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈಗ ಮತ್ತು ರೋಹಿಣಿ ಲೆಹಂಗಾ ಹಾಕ್ಕೊಂಡಳು, ಭರತ ಬ್ಲೇಸರ್ ಹಾಕೊಂಡ್ಬಂದ ರಿಸೆಪ್ಷನ್ಗೆ ರೆಡಿಯಾಗಿ ನಿಂತಿರು. ಸೊ ಈಗ ಫಸ್ಟ್ ಅವರಿಬ್ಬರದ್ದು ಬೊಕ್ಕೆ ತೊಗೊಳ್ಳೋದು ಮಾಡೋದು ಆ ಥರದ್ದೆಲ್ಲ ಫೋಟೋ ಹೊಡ್ಯಾತಿರು. ಇಲ್ಲಿ ನಮ್ಮ ಕಾಕು ಮತ್ತು ಮನು ಇಬ್ಬರು ರಿಟರ್ನ್ ಊರಿಗೆ ಹೊಂಟಿರು. ಪ್ರದೀಪ್ ಅವ್ರನ್ನ ಬಸ್ ಸ್ಟ್ಯಾಂಡ್ ತನಕ ಡ್ರಾಪ್ ಮಾಡಕ್ಕೆ ಹೊಂಟಿರು. ಮನುಗ ಕಾಕುಗ ವಸ್ತಿ ಇರ್ರಿ ಅಂತ ಭಾಳ ಹೇಳಿದ್ದು, ಬಟ್ ತಾತ್ಯ ಬಂದಿರಲಿಲ್ಲ, ಅವರಿಗೆಲ್ಲ ಊಟದ ಪ್ರಾಬ್ಲಮ್ ಆಗ್ತೈತಿ. ಸೊ ಮತ್ತೊಮ್ಮೆ ಬರ್ತೇವೆ ಅಂತ ಹೇಳಿ ಹೋದರು. ನಮ್ಮ ಮನುಗ ಇರೋದು ಭಾಳ ಆಸೆ ಇತ್ತು, ಬಟ್ ಕಾಕು ಬೇಡ ಕರ್ಕೊಂಡು ಹೋಗ್ತೇನೆ, ಮತ್ತು ನೆಕ್ಸ್ಟ್ ಟೈಮ್ ಕಳಿಸ್ತೇನಂತ ಹೇಳಿ ಕರ್ಕೊಂಡು ಹೋದಳು. ನಮ್ಮ ಸಾನು ಇಲ್ಲಿ ಸುಪ್ರಿಯನ್ ತೊಡೆ ಮ್ಯಾಗ ಮಲ್ಕೊಂಡಿದ್ದಾಳು. ನಾ ಹಂಗೆ ಸುಮ್ಮ ನಾಟಕ ಮಾಡತ್ತಾರೇನೋ ಅಂತ ತಿಳಿದಿದ್ನಿ, ಬಟ್ ಇಲ್ಲ, ಖರೆ ಖರೆ ಮಲ್ಕೊಂಡಾಳು. ಆಕೆ ಮಲ್ಕೊಂಡು ಒಂದು ಹಾಫ್ ಆ್ಯನ್ ಅವರ್ ಮ್ಯಾಲೆ ಆಗೈತಿ ಅಂತ ಅಂದಳು. ಆಕೆ ನಿನ್ನೆನ ಅರಿಶಿನ ಆಡ್ಬೇಕಾದ್ರೂ ಭಾಳ ಹೊತ್ತಾಗಿತ್ತು, ನೈಟ್ ಭಾಳ ಟಯರ್ಡ್ ಆಗಿತ್ತು ಮತ್ತು ಭಾಳ ಜಿಗಿದಾಡ್ಯಳು. ಬೆಳಿಗ್ಗೆ ಲಘು ಎದ್ದು ಮತ್ತು ರೆಡಿಯಾಗಿ ಬಂದಳು. ಹಾಗಾಗಿ ಆಕೆಗೆ ಈಗ ಅಲ್ಲಿ ಮಧ್ಯಾಹ್ನಕ್ಕಂದ್ರೆ ನಿದ್ದೆ ಬಂದಿತ್ತು. ಮತ್ತು ಈಗ ಮಲ್ಕೊಂಡಿದ್ದು ನಂಗೆ ಗೊತ್ತಿರಲಿಲ್ಲ. ನಾನು ಮದುವೆಗೆ ಆ ಕಡೆ ಈ ಕಡೆ ಓಡಾಡತ್ತೀನಿ. ಸುಪ್ರಿಯಾನಂತೆ ಕುಂತು ನಾ ಮಲ್ಕೋತೇನಂತ ಹೇಳಂತೆ, ಸುಪ್ರಿಯಾ ಇಲ್ಲೇ ನನ್ನ ತೊಡೆ ಮ್ಯಾಗ ಮಲ್ಕೊ ಅಂತಂದು ಸುಪ್ರಿಯಾ ಮಲಸ್ಕೊಂಡೇಳು. ಸಾನು ಇಲ್ಲಿ ಮಲ್ಕೊಂಡಿರೋದು ಭಾಳ ಅಂದ್ರೆ ಭಾಳ ಚಂದ ಮತ್ತು ಕ್ಯೂಟಾಗಿ ಕಾಣತ್ತೇಳು. ನಮ್ಮ ಪಪ್ಪಾನು ಈಗ ಸಾನ್ವಿನ ಕಡೆ ಬಂದು ನೋಡ್ರು, ಅಯ್ಯೋ ಈಕೆ ಇಲ್ಲೇ ಮಲ್ಕೊಂಡಿದ್ದಾಳು, ನಿನ್ನಿಂದ ಭಾಳ ದುಂಬಡಿ ಹಾಕಿದಾಳು ಅಂತಂದು ಹೇಳಾತಿರು. ರೋಹಿಣಿ ಮದುವೆಗೆ ನಮ್ಮ ಸುಪ್ರಿಯಾನ ಅತ್ತಿ ಮಾವ ಎಲ್ಲರೂ ಬಂದಿರು. ರಾಹುಲ ನಿನ್ನೆ ವಸ್ತಿಗೇನಂತ ಬಂದಿರು. ಇವರ ಬೆಳಿಗ್ಗೆ 11, 11:30ಗೆ ಅದ ಅಕ್ಕಿ ಕಾಳು ಟೈಮ್ಗೆ ಸುಪ್ರಿಯಾನ ಅತ್ತಿ ಮಾವ ಬಂದರು. ಸಾನು ನಿದ್ದೆ ಮಾಡಿ ಎದ್ದ ತಕ್ಷಣ ಆಕಿಂದ ಸಿಂಗಲ್ ಫೋಟೋಸ್ ಅದ ಹೊಡಿಬೇಕಂತಂದು ಆಕಿಗೆ ಕರ್ಕೊಂಬಂದಿನಿ. ನಿದ್ದೆಗನ್ನಾಗ ಹಂಗೆ ಬಂದಿತ್ತು ಪಾಪ. ಸೊ ಆಕಿನ ಒಂದೆರಡು ಸಿಂಗಲ್ ಫೋಟೋಸ್ ಅದೆಲ್ಲ ಹೊಡೆದು ಆಕಿ ಜೊತೆ ನಾನು ಆಕಿನೂ ಕೂಡಿ ತಕ್ಕೊಂಡ ನಂತರ ರಿಯಾ ಮತ್ತು ಸಾನು ಸೇಮ್ ಸೇಮ್ ಆಗಿರು, ಹಾಗಾಗಿ ಅವರಿಬ್ಬರದ್ದು ವೀಡಿಯೋ ಎಲ್ಲ ಮಾಡತ್ತಿದ್ದು. ಇಲ್ಲಿ ಹಾಲ್ನ್ಯಾಗ ಸಾಯಂಕಾಲ ಡೈಲಿ ಡಾನ್ಸ್ ಕ್ಲಾಸ್ ತಗೋತಾರು. ಹಾಗಾಗಿ ಮದುವೆ ಮುಗಿದ ತಕ್ಷಣ 4 ಗಂಟೆಗಂತೂ ಎಲ್ಲ ಮಂದಿ ಹೋಗಿರು, ರಿಲೇಟಿವ್ಸ್ ಅಷ್ಟೇ ಇದ್ದರು. ಹಾಗಾಗಿ ಅವ್ರು ಇಲ್ಲಿ ಜನ ಕಡಿಮೆ ಆದ ತಕ್ಷಣ ಅವರು ಡಾನ್ಸ್ ಕ್ಲಾಸ್ ಹುಡುಗರಿಗೆ ತೊಗೊಳತಿರು. ಎಲ್ಲರೂ ಅವ್ರು ಡ್ಯಾನ್ಸ್ ಮಾಡೋದನ್ನ ನೋಡ್ಕೊತ ಕುಂತಿರು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.